ಶ್ರೀ BASAVA TV ವೀಕ್ಷಕರೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶರತ್. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಮೀನಾ ರೇವಣ್ಣ ಅವರಿದ್ದಾರೆ. ಬನ್ನಿ ಅವರನ್ನ ಸ್ವಾಗತಿಸೋಣ. ಶರಣು ಶರಣಾರ್ಥಿ ಮೀನಾ ಅವರೇ, ಹೇಳಿ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಏನು ಅಡುಗೆನ ತಿಳಿಸ್ಕೊಡೋದಕ್ಕೆ ಬಂದಿದ್ದೀರಾ ನೀವು?
ಶರಣು ಶರಣಾರ್ಥಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಪೊಟೊಟೊ ಕುರ್ಮಾ ಮಾಡೋದಕ್ಕೆ ಬಂದಿದ್ದೀನಿ.
Potato kurma. So potato ಕುರ್ಮಾಗೆ ಏನೇನು ಬೇಕು ಅಂತ ಹೇಳ್ತೀರಾ?
ಪೊಟೊಟೊ, ತುಪ್ಪ, ಕೊತ್ತಂಬರಿ ಸೊಪ್ಪು, ರುಚಿ ತಕ್ಕಷ್ಟು ಉಪ್ಪು, ಅಚ್ಕಾರದ ಪುಡಿ, ತೆಂಗಿನಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಧನಿಯಾ ಪುಡಿ, ಗರಂ ಮಸಾಲ ಪುಡಿ, ಈರುಳ್ಳಿ, ಕಸ್ತೂರಿ ಮೆಥಿ ಬೇಕು.
ಓಕೆ, ಆಲೂಗಡ್ಡೆನ ನೀವು ಆಲ್ರೆಡಿ ಬೇಯಿಸ್ಕೊಂಡ್ಬಿಟ್ಟಿದ್ದೀರಾ?
ಹಾಫ್ ಬಾಯಲ್ ಮಾಡ್ಕೊಂಡಿದ್ದೀನಿ.
Half boiled. Okay, so start ಮಾಡೋಣ.
ಹಾಂ, ಖಂಡಿತ.
ಓಕೆ, ನಿಮ್ಗೆ ಮೊದಲಿಗೆ ಏನು ಬೇಕು ಅಂತ ಹೇಳಿದ್ರೆ?
ನನಗೆ ಒಂದು ಪಾನ್ ಬೇಕು.
ಪ್ಯಾನ್.
ಹಾಂ, ಸ್ಟವ್ ಅಂಟಿಸ್ಕೋತೀನಿ.
ಖಂಡಿತ.
ಎಣ್ಣೆ ಕೊಡಿ ಸ್ವಲ್ಪ.
ಎಣ್ಣೆ. ಓಕೆ,
ಸ್ವಲ್ಪ ತುಪ್ಪ
ಎಣ್ಣೆ ಹಾಕಿದ್ದೀರಲ್ವ ನೀವು? ಸೊ ಎಣ್ಣೆ ಜೊತೆ ತುಪ್ಪ ಹಾಗೆ ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀರ.
ಹಾಕಿದ್ರೆ ಸ್ವಲ್ಪ ಟೇಸ್ಟು ಆಲೂಗೆಡ್ಡೆಗೆಲ್ಲ ಇದಾಗುತ್ತೆ ಅಂತ.
ಸರಿ ಸರಿ ಸರಿ. ಓಕೆ, ಇವಾಗ ನಿಮ್ಗೆ ಒಗ್ಗರಣೆ ಹಾಕ್ಕೊಳ್ತೀರಲ್ಲ?
ಹಾಂ, ಖಂಡಿತ.
ನೀವು ಯಾವ ಊರಿಂದ ಬಂದಿರೋದು?
ನಾವು ಬ್ಯಾಂಗ್ಳೂರಿಂದನೇ ಬಂದಿದ್ದು.
ಬ್ಯಾಂಗ್ಳೂರಿಂದ. ಸೊ ಹುಟ್ಟು ಬೆಳೆದದೆಲ್ಲ ನೀವು ಬೆಂಗಳೂರೇ?
ಬ್ಯಾಂಗ್ಳೂರೇ.
ಹ್ಞೂ ಹ್ಞೂ ಹ್ಞೂ. ಏನು ಮಾಡ್ಕೊಂಡಿದ್ದೀರಾ ನೀವು?
ನಾನು ಒಂದು ಸಂಸ್ಥೆಯಲ್ಲಿ ಮೇಕಪ್ ಆರ್ಟಿಸ್ಟಾಗಿ ವರ್ಕ್ ಮಾಡ್ತಾಯಿದ್ದೀನಿ.
ಓ, Makeup artist. So ಮುಂಚೆಯಿಂದ ನಿಮಗೆ ಇದ್ರ ಮೇಲೆ ಒಲುವ್ನಾ ಅಥವಾ ಯಾಕಂದರೆ ಸಾಮಾನ್ಯ ಎಲ್ಲರೂ ಈಗಿನ ಜನರೇಷನ್ ಎಲ್ಲ ಸಾಫ್ಟ್ವೇರು, IT ಆ ಥರ ಫೀಲ್ಡ್ಗೆ ಹೋಗ್ತಾರೆ.
ಹೌದು.
ಸೊ ನೀವು ಮೇಕಪ್ ಆರ್ಟಿಸ್ಟ್ ಅಂದರೆ?
ಮುಂಚೆಯಿಂದ ಅಂತ ಏನಿಲ್ಲ, ಮುಂಚೆಯಿಂದ ನನಗೆ ಒಳ್ಳೆ ಎಜುಕೇಷನ್ ಮಾಡಬೇಕು ಅಂತ ತುಂಬ ಇಷ್ಟ ಇತ್ತು.
ಹಾಂ ಹಾಂ,
ಆದರೆ ಏನು ಮಾಡೋದು, ಡಿಸ್ಕಂಟಿನ್ಯೂ ಮಾಡಿದೆ ನಾನು.
ಓಕೆ ಓಕೆ.
ಈಗ ಒಂದು 5 ಇಯರ್ಸಿಂದ ನನಗೆ ತುಂಬ ಇಂಟ್ರೆಸ್ಟ್ ಇತ್ತು ಮೇಕಪ್ ಆರ್ಟಿಸ್ಟ್ ಆಗಬೇಕು ಅಂತ.
ಮೇಕಪ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಾಯಿದ್ದೀರಾ. ಹ್ಞೂ ಹ್ಞೂ ಹ್ಞೂ.
ಆದರೆ ನಾನು ಮಾಡ್ತಾ ಇರೋದು ಒಂದು 2 ಇಯರ್ಸಿಂದ ಅಷ್ಟೇ.
ಓಕೆ ಓಕೆ, ಅದಕ್ಕೇನು ಕೊಡಲಿ?
ಆನಿಯನ್ ಕೊಡಿ.
ಆನಿಯನ್, ಸಣ್ಣ ಹೆಚ್ಚಿರೋ ಆನಿಯನ್ನ?
ಇಲ್ಲ ಇಲ್ಲ, ಉದ್ದ ಹಚ್ಚಿರೋ ಆನಿಯನ್ ಕೊಡಿ.
ಹೌದಾ? ಓಕೆ
ಒಂದು ಸ್ಪೂನು ಕಸ್ತೂರಿ ಮೇಥಿ ಕೊಡಿ.
ಓಕೆ. ಸೊ ಅದಕ್ಕೆ ಸಾಸಿವೆ ಜೀರಿಗೆ ಎಲ್ಲ ಏನು ಬೇಡ, ಡೈರೆಕ್ಟ್ ಅದು?
ಏನಿಲ್ಲ ಏನಿಲ್ಲ.
ಓಕೆ. ಸೊ ನೀವು ಕೋರ್ಸ್ ಮಾಡ್ಕೊಂಡ್ರೆ ನಿಮ್ಮ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿಕೊಂಡು ಈಗ?
ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಾ ಇದ್ದೆ ಅವಳ ಜೊತೆ ಹೋಗಿ.
ಹ್ಞೂ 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 ಹ್ಞೂ.
ಆಮೇಲೆ ಬಿಡದಿಲಿ ಟ್ರೈನಿಂಗ್ ಸೆಂಟರ್ ಅಂದ್ಬಿಟ್ಟು ಒಂದು ಮಡಗಿದ್ರು, ಅಲ್ಲೋಗಿ ಒಂದು ವೀಕು ಟ್ರೈನಿಂಗ್ ತೊಗೊಂಡು ಬಂದೆ.
ಓಕೆ, ಕಲ್ತ್ಕೊಂಡಿದ್ದೀರಾ. ಹಾಂ ಹಾಂ ಹಾಂ.
ಹೌದು.
ಸೊ ಏನಾದರೂ ಸ್ಟುಡಿಯೋ ಏನಾದರೂ ಇಟ್ಟಿದ್ದೀರಾ ಅಥವಾ ಹೋಗಿ ಮೇಕಪ್ ಎಲ್ಲ ಮಾಡಿ, ಅಂದರೆ ಯಾವ ಸಂಸ್ಥೆ ಅಂದರೆ ನೀವು ಅಚ್ಕರ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ. ಹಾಂ, ಅಚ್ಕಾರದ ಪುಡಿ.
ಓಕೆ, ಸಂಸ್ಥೆಗೆ ಹೋಗಿ ಅಲ್ಲಿ ಮೇಕಪ್ ಅಂದರೆ ಯಾವುದೋ ಇನ್ಸ್ಟಿಟ್ಯೂಟ್, ಅದು Dance institute.
ಹೌದು. ಹ್ಞೂ, ಕೊಡಿ ಸ್ವಲ್ಪ.
ಉಪ್ಪು.
ಉಪ್ಪು ರುಚಿಗೆ ತಕ್ಕಷ್ಟು.
ಅಂದರೆ ಸ್ವಲ್ಪ ಲೈಟಾಗಿ.
ಹೌದು. ಮನೇಲಿ ಯಾರ್ಯಾರು ಇರ್ತೀರಾ?
ಮನೇಲಿ ನನಗಿಬ್ಬರು ಮಕ್ಕಳಿದ್ದಾರೆ, ಒಂದು ಹೆಣ್ಣು ಒಂದು ಗಂಡು.
ಹ್ಞೂ ಹ್ಞೂ. ಓ ಓಕೆ.
ನಾನು ಹಸ್ಬೆಂಡ್, 4 ಜನ ಇದ್ದೀವಿ.
ಹಾಂ ಹಾಂ, 4 ಜನ. ಹ್ಞೂ ಹ್ಞೂ ಹ್ಞೂ.
ಅಮ್ಮ ಹೋಗ್ತಾ ಬರ್ತಾ ಇರ್ತಾರೆ.
ಏನು ಮಾಡ್ಕೊಂಡಿದ್ದಾರೆ ಮಕ್ಕಳು?
ಮಗಳು ಬಂದು 6th ಓದ್ತಾ ಇದ್ದಾಳೆ, ಮಗ ಬಂದು 5th ಓದ್ತಾ ಇದ್ದಾನೆ.
ಓಕೆ. ನೀವು ಆಲೂಗಡ್ಡೆನ ಸ್ಮ್ಯಾಶ್ ಮಾಡಲ್ವಾ? ಹಾಗೆ ಪೂರ್ತಿ ಹಾಗೆ ಹಾಕೊಳ್ಳೋದು?
ಇಲ್ಲ ಇಲ್ಲ ಇಲ್ಲ, ಹಂಗೆ ಹಾಕೋದು.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಅದು ಪೂರ್ತಿ ಹಾಕೊಂಡು ಹಾಫ್ ಬಾಯ್ಲ್ಡ್ ಅಂತ ಹೇಳಿದ್ರಲ್ಲ ನೀವು, ಸೊ ಒಳಗಡೆ ಹಾಗಾಗೆ ಹಸಿ ಹಸಿ ಅದು ಹಾಗೆ ಇರುತ್ತೆ ಅಲ್ಲ?
ಹೌದು. ಇಲ್ಲ ಇಲ್ಲ ಇಲ್ಲ, ಇದಕ್ಕಿನ್ನೂ ಮಸಾಲೆ ಬರುತ್ತೆ.
ಹೌದಾ?
ಹೌದು.
ಸೊ ಸ್ವಲ್ಪ ಎಣ್ಣೆ ಬೇಕು ಅಂತ ಅನ್ಸಲ್ವಾ?
ಇಲ್ಲ ಇಲ್ಲ,
ಸಾಕಾಗತ್ತಾ?
ಸಾಕು. ಮತ್ತು ಮನೆ ನಮ್ಮ ಹಸ್ಬೆಂಡು ಒಂದು ಖಾಸಗಿ ಸಂಸ್ಥೆಯಲ್ಲಿ ಡ್ರೈವರಾಗಿ ವರ್ಕ್ ಮಾಡ್ತಾ ಇದ್ದಾರೆ.
ನಿಮ್ಮ ಹಸ್ಬೆಂಡ್ ಏನು ಮಾಡ್ಕೊಂಡಿದ್ದಾರೆ? ಓಕೆ. ಹಾಂ ಹಾಂ. ಸೊ ಫ್ರೀ ಟೈಮಲ್ಲಿ ಏನೇನು ಮಾಡ್ತಾ ಇರ್ತೀರಾ?
ಫ್ರೀನೇ ಇರಲ್ಲ, ಆದರೂ ಫ್ರೀ ಟೈಮಲ್ಲಿ ಇದ್ದಾಗ ನನ್ನ ಕೋರ್ಸ್ ಬಗ್ಗೆ ಒಂದು ಫೇಶಿಯಲ್ ಮಾಡೋದು, ಮತ್ತು ಏನಾದರೂ ಮನೇಲಿ ಮಕ್ಕಳು ಬೇಕಾಗಿರೋಂಥ ತಿಂಡಿಗಳು, ಹೊಸ ಅಡುಗೆಗಳು ಮಾಡೋದು ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ. ಹೊಸ ಥರ ಅಡುಗೆ ಏನಾದರೂ ಪ್ರಯತ್ನ ಯಾಕಂದರೆ ಸ್ಕೂಲಿಂದ ಮಕ್ಳು ಬಂದ ತಕ್ಷಣ ಏನಾದರೂ ಕೇಳ್ತಾ ಇರ್ತಾರೆ, ಅವ್ರಿಗೆ ಸ್ನ್ಯಾಕ್ಸ್ ಆ ಥರ ಏನಾದರೂ ಬೇಕು ಅಂತ ಅನಿಸ್ತಾ ಇರುತ್ತೆ.
ಹೌದು, ಖಂಡಿತ
ಸೊ ಹೊಸ ಥರ ಏನೇನು ಟ್ರೈ ಮಾಡ್ತೀರಾ?
ಅನಿಸ್ತಾ ಇರುತ್ತೆ. ಪೊಟೊಟೊ ಆಲೂಗೆಡ್ಡೆ ಚಿಪ್ಸ್ ಮಾಡ್ತೀನಿ, ಬಾಳೆಕಾಯಿ ಚಿಪ್ಸ್ ಮಾಡ್ತೀನಿ, ಈರುಳ್ಳಿ ರಿಂಗ್ ಅಂದ್ಬಿಟ್ಟು ಅದು ಮಾಡಿಕೊಡ್ತೀನಿ ಮಕ್ಕಳಿಗೆ.
ಓ ಹೌದಾ? ಹಾಂ ಹಾಂ. ಹ್ಞೂ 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 ಹ್ಞೂ.
ಏನಾದರೂ ಬ್ರೆಡ್ ಟೋಸ್ಟ್ ಆ ಥರ ಏನಾದರೂ ಮಾಡ್ಕೊಡ್ತೀನಿ.
Bread toast. ಹ್ಞೂ ಹ್ಞೂ. ಸೊ ನೀವು ಹೊಸದಾಗಿ ಏನಾದರೂ ಟ್ರೈ ಮಾಡಿದ್ದೀರಾ ಅಥವಾ ಹೀಗೆ ಟಿವಿನಲ್ಲಿ ನೋಡ್ಕೊಂಡು ಕಲ್ತಿರೋದಾ ಅಥವಾ ನೀವೇ ಏನಾದರೂ ಇನೋವೇಟ್ ಮಾಡ್ತೀರಾ ಹೊಸದಾಗಿ ಏನಾದರೂ?
ಕೆಲವೊಂದು TV ನೋಡಿ, ಖಾನಾವಳಿ ಕಾರ್ಯಕ್ರಮ ನೋಡೇ ಕಲ್ತಿರೋದು.
ಸೊ ನೋಡ್ತಾ ಇರ್ತೀರಾ ನಮ್ಮ ಖಾನಾವಳಿ ಕಾರ್ಯಕ್ರಮನ?
ಕೆಲವೊಂದು ಖಂಡಿತ ಖಂಡಿತ ನೋಡ್ತಾ ಇರ್ತೀನಿ.
ಓಕೆ. ಸೊ ನಮ್ಮ ಚಾನೆಲ್ನಲ್ಲಿ ನೀವು ನೋಡ್ಬೋದು BASAVANNA ವ್ರ ಬಗ್ಗೆ ಜಾಸ್ತಿ ಒಂದು ನಾವು BASAVANNA ವ್ರ ತತ್ವದ ಬಗ್ಗೆ ಎಲ್ಲ ಹೇಳ್ತಾ ಇರ್ತೀವಿ.
ಹೌದು, ಖಂಡಿತ ಖಂಡಿತ.
ಸೊ ಏನು ಕಲ್ತಿದ್ದೀರಾ ನೀವು ನಮ್ಮ ಚಾನೆಲಿಂದ?
ಹಾಂ, ಹೇಳ್ಬೇಕಂದ್ರೆ ಅದನ್ನು ಹೇಳ್ಕೊಳಕ್ಕೂ ಆಗಲ್ಲ. ಕೆಲವೊಂದನ್ನ ನೇಮ ಇದು ಎಲ್ಲ ನಾನು ಕಲ್ತ್ಕೊಂಡಿದ್ದೀನಿ BASAVANNA ನ ಬಗ್ಗೆ, ತತ್ವಗಳನ್ನ ಅಳವಡಿಸ್ಕೊಂಡು ಸ್ವಲ್ಪ ಅಂದರೆ ಸಂಪೂರ್ಣವಾಗಿ ಅಲ್ಲ, ಅಲ್ಪ ಸ್ವಲ್ಪ ಕಲ್ತಿದ್ದೀನಿ.
ಹೌದು. ಸೊ BASAVANNA ವ್ರ ತತ್ವಗಳು ಕಲ್ತ್ರೇನೆ ಅದು ಜೀವನದಲ್ಲಿ ಒಂದು ಒಳ್ಳೆಯ ಒಂದು ದಾರಿಗೆ ತಗೊಂಡು ಹೋಗುತ್ತೆ. ಕಲ್ತಿದ್ದೀರಾ? ಹ್ಞೂ ಹ್ಞೂ. ಓಕೆ, ಇದು ಆಲೂಗಡ್ಡೆ ಆಗಿದೆ ಅನ್ಸುತ್ತೆ, ಫುಲ್ ಗೋಲ್ಡನ್ ಬ್ರೌನ್ ಬಂದಿದೆ.
ಹಾಂ, ಈಗ ಆಗಿದೆ, ಆಫ್ ಮಾಡ್ತಾ ಇದ್ದೀನಿ.
ಓಕೆ ಸರಿ, ನೆಕ್ಸ್ಟ್ ಏನು ಬೇಕು ನಿಮಗೆ?
ನನಗೆ ಒಂದು ಮಿಕ್ಸಿ ಜಾರ್ ಕೊಡಿ.
ಮಿಕ್ಸಿ ಜಾರಾ? ಓಕೆ, ಚಿಕ್ಕದು ಸಾಕಲ್ವಾ?
ಹಾಂ, ಚಿಕ್ಕ ಸಾಕು.
ಓಕೆ
ನನಗೆ ಸಣ್ಣ ಕಟ್ ಮಾಡಿರೋ ಈರುಳ್ಳಿ ಕೊಡಿ.
ಓಕೆ. ಸೊ ಆಲ್ರೆಡಿ ಅದಕ್ಕೆ ಸ್ವಲ್ಪ ಹಾಕೊಂಡಿದ್ದೀರಾ, ಈಗ ಮಸಾಲೆಗೆ ಟೊಮೆಟೊ ಅಲ್ವಾ?
ಹ್ಞೂ ಹ್ಞೂ ಹೌದು, ಟೊಮೊಟೊ, ಪುದೀನ ಕೊಡಿ,
ಪುದೀನ.
ಕೊತ್ತಂಬರಿ.
ಇದು ಪುದೀನ ಇನ್ನೊಂಚೂರು ಬೇಕಾ ನಿಮಗೆ?
ಕೊಡಿ ಹಾಕಿ.
ಹಾಕ್ಕೊಂಡ್ಬಿಟ್ರೆ ಅದು ಫ್ಲೇವರೇ ಚಂದ ಪುದೀನದು, ಆರೋಗ್ಯಕ್ಕೂ ಒಳ್ಳೆಯದದು.
ಹೌದು. ಮತ್ತು ಹಸಿಮೆಣ್ಸಿನ್ಕಾಯಿ. ಇದು ಸ್ವಲ್ಪ ಖಾರ ಬೇಕಾಗಿರೋದ್ರಿಂದ ಸ್ವಲ್ಪ ಖಾರವಾಗೇ ಮಾಡ್ತೀನಿ ನಾನು.
ಹ್ಞೂ ಹ್ಞೂ ಸರಿ, ಎಷ್ಟು ಹಾಕ್ಕೊಳ್ತಿದ್ದೀರಾ ಅಳತೆಗೆ?
ಒಂದು 8 ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ,
ಆದರೆ ಆಲ್ರೆಡಿ ನೀವು ಇದನ್ನು ಅಚ್ಕಾರದ ಪುಡಿ ಅದಕ್ಕೆ ಹಾಕ್ಕೊಂಡಿದ್ದೀರಾ.
ಹಾಕ್ಕೊಂಡಿದ್ದೀನಿ.
ಸೊ ಇದನ್ನು ಮತ್ತೆ ಖಾರ ಜಾಸ್ತಿ ಆಗುತ್ತೆ ಅಂತ ಅದು ನೋಡಿಕೊಂಡು ಹಾಕ್ಕೊಳ್ಬೋದಲ್ಲ.
ಆದರೆ ಇದು ಹಾಂ ಹಾಕ್ಕೋಬೋದು. ತೆಂಗಿನಕಾಯಿ ತುರಿ ಕೊಡಿ,
ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಲಾಸ್ಟಲ್ಲಿ ಅದಕ್ಕೆ ಒಗ್ಗರಣೆಗೆ ಹಾಕ್ತೀರಾ ಅಥವಾ ಮಿಕ್ಸಿಗೆ ಒಗ್ಗರಣೆಗೆ ಹಾಕ್ತೀರಲ್ಲ?
ಆ್ಯಡ್ ಮಾಡ್ತೀನಿ. ಒಗ್ಗರಣೆ ಇಲ್ಲ ಇಲ್ಲ, ಒಗ್ಗರಣೆಗೆ ಹಾಕ್ತೀನಿ.
ಓಕೆ,
ಸ್ವಲ್ಪ ಇದು ಗ್ರೈಂಡರ್ ಮಾಡಿಬಿಟ್ಟು ಆಮೇಲೆ ನೀರು ಹಾಕಬೇಕು.
ಹೌದಾ?
ಹಾಂ
ಓಕೆ. ಸೊ ಇದನ್ನ ಇವಾಗ ರುಬ್ಕೊಬೇಕಲ್ಲ,
ಹೌದು.
ಇದು ಸಾಕಲ್ವಾ ಇಷ್ಟು ರುಬ್ಬಿರೋದು?
ಹಾಂ ಸಾಕು ಮೇಡಮ್.
ರೆಡಿ ಆಗಿದೆ ಅನಿಸುತ್ತೆ, ಸ್ಮೂತ್ ಬಂದಿದೆ.
ಹಾಂ ಹಾಂ
ಸೊ ಹೇಳಿ ನೆಕ್ಸ್ಟ್ ಏನು ಬೇಕು ನಿಮಗೀಗ?
ನನಗೆ ಒಂದು ಬಾಣಲಿ ಕೊಡಿ,
ಬಾಣಲಿನ.
ಎಣ್ಣೆ ಕೊಡಿ.
ಸೊ ಇದು ಹುರ್ಕೋಬೇಕಲ್ವಾ ನೀವು? ಅಂದರೆ ಇದು ಮಸಾಲಾನ ಸ್ವಲ್ಪ ಎಣ್ಣೆಯಲ್ಲಿ ಬೇಯಿಸ್ಬೇಕು.
ಹಾಂ ಹಾಂ ಹೌದು, ಬೇಯಿಸ್ಬೇಕು.
ಮನೇಲೆಲ್ಲ ಮಕ್ಕಳು ವಚನಗಳೆಲ್ಲ ಕಲಿತಾರಾ? ಮನೇಲಿ ಹೇಳ್ತಾ ಇರ್ತೀರಾ?
ಕಲಿತಾ ಇರ್ತಾರೆ. ಅಂದರೆ ವಚನ ಇವಾಗ ಅವ್ರಿಗೆ ಅಭ್ಯಾಸ ಮಾಡಿಸ್ತಾ ಇದ್ದೀನಿ.
ಇವಾಗ ಅಭ್ಯಾಸ ಮಾಡಿಸ್ತಿದ್ದೀರಾ?
ಹೌದು,
ಸೊ ವಚನಗಳು ಕಲಿತ್ರೆ ಸಾಕು, ಜೀವನದಲ್ಲಿ ಒಳ್ಳೊಳ್ಳೆ ಅಂಶಗಳು ನಮಗೆ ತಿಳಿತಾ ಹೋಗ್ತೆ.
ತಿಳಿದು ಬರುತ್ತೆ.
ಹೌದು. ಸೊ ಎಣ್ಣೆ ಕಾದಿದೆ ಅಲ್ವಾ?
ಕಾದಿದೆ. ಈರುಳ್ಳಿ ಕೊಡಿ.
ಈರುಳ್ಳಿ ಅದು ಪೂರ್ತಿ ಗೋಲ್ಡನ್ ಬ್ರೌನ್ ಬರೋವರೆಗೂ ನೀವು ಹುರ್ಕೊಳ್ಬೇಕು.
ಫ್ರೈ ಆಗಬೇಕು ಇದು.
ಹ್ಞೂ ಹ್ಞೂ ಇಲ್ಲಿ ನೀವು ಟ್ರಾವೆಲ್ ಮಾಡ್ತಾ ಇರ್ತೀರಾ ಯಾವಾಗಲೂ? ಹೊರಗಡೆ ಏನಾದರೂ ಹೋಗ್ತಾ ಇರೋ ಅಭ್ಯಾಸಗಳು, ಮಕ್ಕಳಿಗೆ ಹೊರಗಡೆ ಕರ್ಕೊಂಡು ಹೋಗೋದು?
ಮಕ್ಕಳಿಗೆ ಏನು ಅಭ್ಯಾಸ ಮಾಡಿಸಿಲ್ಲ ಟ್ರಾವೆಲಿಂಗು.
ಹ್ಞೂ ಹ್ಞೂ
ನಾನು ಹೊರಗಡೆ ಹೋಗ್ತಾ ಇರ್ತೀನಿ,
ಹೋಗಿದ್ದೀರಾ? ಹ್ಞೂ ಹ್ಞೂ ಎಲ್ಲಿ ಹೋಗ್ತಾ ಇರ್ತೀರಾ ನೀವು ಯೂಶಲಿ? ನಿಮಗೆ
ಕೆಲ್ಸದ ಮೇಲೆ ಹೋಗ್ತಾನೆ ಇರ್ತೀನಿ.
ಅಲ್ಲ, ಕೆಲ್ಸದ ಮೇಲೆ ಸಾಮಾನ್ಯ ಹೋಗ್ತಾ ಇರ್ತೀರಾ. ಸೊ ಅದು ಬಿಟ್ಟು ನಿಮಗೆ ಇವಾಗ ಹೊರಗಡೆ ಎಲ್ಲಾದರೂ ತಿರ್ಗಾಡ್ಕೊಂಡು ಬರಬೇಕು.
ಹೋಗಬೇಕು ಅಂದರೆ ಜಾಸ್ತಿ ಹೋಗೋದು ಸೌತ್ ಇಂಡಿಯಾ ಕಡೆನೇ ಹೋಗೋದು, ದಕ್ಷಿಣ ಕರ್ನಾಟಕ ಕಡೆ ಹೋಗ್ತೀವಿ ನಾವು.
ಓಕೆ. ಹ್ಞೂ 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 ಕೂಡಲ ಸಂಗಮಕ್ಕೆಲ್ಲ ಹೋಗಿದ್ದೀರಾ? ನಮ್ಮ BASAVANNA ನವರ ಹುಟ್ಟು ಬೆಳೆದಿದ್ದು ಜಾಗ.
ಇಲ್ಲ, ಕೂಡಲ ಸಂಗಮ ಹೋಗಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಡಿ.
ಪೂರ್ತಿ ಹಾಕೊಂಡ್ರಿ ಅಲ್ವಾ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್?
ಹೌದು, 1.5 ಸ್ಪೂನ್ ಅಷ್ಟಿರುತ್ತೆ, ಹಾಕ್ಕೊಂಡಿದ್ದೀನಿ.
ಹ್ಞೂ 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 ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟ್ ಕೂಡ ಅದು ಒಂಥರ ತುಂಬ ಚೆನ್ನಾಗಿ, ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅದರದ್ದು.
ಟೇಸ್ಟು ಕೂಡ ಇರುತ್ತಲ್ವ, ಅದರಿಂದ. ಹೌದು. ಧನಿಯಾ ಪುಡಿ ಕೊಡಿ. ಇದು ಅರ್ಧ ಸ್ಪೂನು.
ಅದು ಫುಲ್ ಗೋಲ್ಡನ್ ಬ್ರೌನ್ ಆಗಿದೆ.
ಅರ್ಧ ಸ್ಪೂನು, ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ನಡೆಯುತ್ತೆ.
ಸರಿ ಸರಿ.
ಗರಂ ಮಸಾಲ ಕೊಡಿ. ಹಾಗೆ
ಇದೆಲ್ಲ ಮಾಡ್ಕೊಂಡು ಆಮೇಲೆ ನೀವು ರುಬ್ಕೊಳ್ಳೋದಕ್ಕೆ ಹಾಕ್ಕೊಳ್ತೀರಾ? ರುಬ್ಬಿರೋದನ್ನ
ಹಾಂ, ಈಗ ಟೊಮೊಟೊ ಹಾಕ್ಕೊಳ್ಳೋಣ.
ಟೊಮ್ಯಾಟೊ ಹಾಕ್ಕೊಳ್ತೀರಾ?
ಹೌದು,
ಸೊ ಈ ಮೇಕಪ್ ಆರ್ಟಿಸ್ಟ್ ಅಂತ ಹೇಳಿದ್ರಿ ಅಲ್ಲ ನೀವು, ಅದನ್ನು ಎಷ್ಟು ವರ್ಷ ಕೋರ್ಸ್ ಮಾಡಿಕೊಂಡು, ಅಂದರೆ ನೀವು ಹೇಳಿದ್ರಿ ಯಾವಾಗಲೇ 1 ವೀಕ್ ಅಂತ, ಸಾಮಾನ್ಯ ಒಂದು ವರ್ಷದ ಕೋರ್ಸು ಅಥವಾ 6 ತಿಂಗಳು ಕೋರ್ಸ್ ಆ ಥರ ಇರುತ್ತೆ?
ಅಂದರೆ ನಾನು ನನ್ನ ಫ್ರೆಂಡು ಅಸಿಸ್ಟೆಂಟಾಗಿ ಕರ್ಕೊಂಡು ಹೋಗ್ತಾ ಇದ್ಲು ಅಂತ ಹೇಳಿದ್ನಲ್ಲ, ಆದ್ದರಿಂದ ಅವಳು ಎಲ್ಲ ಹೇಳ್ಕೊಟ್ಟಿದ್ಲು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಆದರೆ ನಮಗೆ ಒಂದು ಸರ್ಟಿಫಿಕೇಟ್ ಬೇಕಾಗಿತ್ತಲ್ಲ, ಅದಕ್ಕೋಸ್ಕರ 1 ವೀಕ್.
ಹೌದು, ಯಾಕಂದರೆ ಅದಕ್ಕೆ ನಾನು ಕೇಳಿದ್ದು, ಯಾಕಂದರೆ ಅಟ್ಲೀಸ್ಟ್ ಒಂದು 6 ತಿಂಗಳು ಕೋರ್ಸ್ ಮಾಡಿದ್ರೆ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ.
ಹಾಂ ಹಾಂ, ಹೌದು,
ಸೊ ಹಾಗಾಗಿ ಒಂದು ಸ್ಟುಡಿಯೋ ಸ್ಟಾರ್ಟ್ ಮಾಡ್ಬೋದಲ್ವಾ ನೀವು ಹಾಗಿದ್ರೆ <laughs> ಅಲ್ವಾ?
ಅದಕ್ಕೆಲ್ಲ ಇನ್ನೂ ಅನುಭವ ಬೇಕು.
ಅಲ್ಲ, ಅನುಭವ ಆಗ್ತಾ ಹೋಗುತ್ತೆ ಮಾಡ್ಕೊಂಡು ಹೋದ್ರೆ. ನೆಕ್ಸ್ಟ್ ಏನು ಬೇಕು ನಿಮಗೆ?
ಇದು ಸ್ವಲ್ಪ ಬೇಯಬೇಕು ಇದು.
ಈಗ ಅದು ಬೆಂದಿದೆ ಅನ್ಸುತ್ತೆ ಅಲ್ವಾ ಪೂರ್ತಿ?
ಹಾಂ, ಬೆಂದಿದೆ.
ಹ್ಞೂ ಹ್ಞೂ.
ಈಗ ಈ ಮಸಾಲೆ ಹಾಕ್ಕೊಳ್ಳೋಣ.
ಸರಿ, ರುಬ್ಕೊಂಡಿರೋ ಮಸಾಲಾನ ಅದಕ್ಕೆ ಹಾಕ್ತಾ ಇದ್ದೀರಾ?
ಹಾಂ, ಮಿಶ್ರಣ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ. ಫುಲ್ ಅದನ್ನು ಸ್ವಲ್ಪ ಫ್ರೈ ಆಗ್ಬೇಕನ್ಸುತ್ತೆ, ಇನ್ನೊಂದು ಸ್ವಲ್ಪ ಬೇಯ್ಬೇಕನ್ಸುತ್ತೆ.
ಸ್ವಲ್ಪ ನೀರು ಕೊಡ್ತೀವಿ.
ನೀವು ಮಸಾಲ ಹಾಕ್ಕೊಂಡ್ಮೇಲೂ ಒಂದು ಸ್ವಲ್ಪ ಸೊ ಅದು ಪೂರ್ತಿ ಮಿಕ್ಸ್ ಮಾಡಿ ಸಾಲ್ಟ್ ಮಿಕ್ಸ್ ಮಾಡ್ಬೇಕನ್ಸುತ್ತೆ ನೀವು ಅದಕ್ಕೆ.
ಹಾಂ, ಬೇಯಬೇಕು. ಇಲ್ಲ, ಆಲೂಗೆಡ್ಡೆ ಹಾಕಿದ್ಮೇಲೆ ಹಾಕ್ಕೊಳ್ಳೋಣ.
ಸರಿ, ನಿಮ್ಮ ಹಸ್ಬೆಂಡ್ ಅವರು ಯಾವ ಊರು?
ನಮ್ಮ ಹಸ್ಬೆಂಡ್ ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರೇ. ಅಂದರೆ ಪ್ರಾಪರ್ಟಿ ಬಂದು ಮಾಗಡಿ ಹತ್ರ ದಂಡಿನಪಾಳ್ಯ ಅಂತ.
ಅವ್ರದ್ದು ಬೆಂಗಳೂರೇನಾ? ಓ, ಮಾಗಡಿ ಹತ್ರ. ಹ್ಞೂ ಹ್ಞೂ.
ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಕೊಡಿ.
ಪೂರ್ತಿ ಆಲೂಗಡ್ಡೆ ಎಲ್ಲ ಅದರೊಳಗಡೆ ಮುಳುಗೋಷ್ಟು ನೀರು ನೀವು ಹಾಕ್ಕೊಳ್ಬೇಕಾಗತ್ತೆ.
ಮುಳುಗಬೇಕು, ಹಾಕ್ಕೋಬೇಕು.
ಸೊ ನೀವು ಫ್ಲೇಮ್ ಜಾಸ್ತಿ ಮಾಡ್ಕೊಂಡ್ರಿ ಬೇಗ ಕುದಿಲಿ ಅಂತ.
ಹೌದು. ಇವಾಗ ಇಲ್ಲಿ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಆಲೂಗೆಡ್ಡೆನ ಇದರೊಳಗಡೆ ಹಾಕ್ತಾಯಿದ್ದೀವಿ.
ಹಾಂ ಹಾಂ, ಆಲೂಗಡ್ಡೆನ ಹಾಕ್ಕೊಳ್ತಿದ್ದೀರಾ? ಹ್ಞೂ ಹ್ಞೂ ಹ್ಞೂ. ಸೊ ಈ ಆಲೂಗಡ್ಡೆ ಬದಲು ನಾವು ಬೇರೆ ಬೇರೆ ಥರದಂದರೆ ಪನ್ನೀರ್ ಆಗ್ಬೋದು.
ಹಾಂ, ಮಾಡ್ಕೋಬೋದು. ಪನ್ನೀರ್ ಆಗ್ಬೋದು, ಸೋಯಾಬೀನ್ಸು ಬಾಲ್ಸ್ ಬರುತ್ತಲ್ಲ, ಅದು ಹಾಕ್ಬೋದು, ಹಾಕ್ಕೋಬೋದು.
ಹಾಂ ಹಾಂ, ಸೋಯಾಬೀನ್ಸ್ ಎಲ್ಲ ಹ್ಞೂ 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 ಹಾಕ್ಕೊಳ್ಬೋದಲ್ವಾ? ಅದನ್ನು ಒಂಥರ ಒಳ್ಳೊಳ್ಳೆ ರುಚಿ ಕೊಡುತ್ತೆ.
ಹೌದು,
ಆಲೂಗಡ್ಡೆ ಎಷ್ಟು ನಮಗೆ ರುಚಿ ಕೊಡುತ್ತೋ ಪನ್ನೀರ್ ಕೂಡ ನಮ್ಗೆ ಅಷ್ಟೇ ಒಳ್ಳೆ ರುಚಿ ಕೊಡುತ್ತೆ.
ಅಷ್ಟೇ ರುಚಿ ಕೊಡುತ್ತೆ.
ಸೊ ಪನ್ನೀರು ನಮಗೆ ಯಾಕಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಹಾಗಾಗಿ ಪನ್ನೀರು ಹಾಕ್ಕೊಳ್ಬೋದು ಅನಿಸುತ್ತೆ.
ಸ್ವಲ್ಪ.
ಉಪ್ಪು ನೀವು ಹಾಕ್ಕೊಳ್ಬೇಕಾಗತ್ತೆ ಸ್ವಲ್ಪ.
ಹ್ಞೂ,
ಸೊ ಇದ್ರ ಜೊತೆಗೆ ನಮಗೆ ಏನು ಅದಕ್ಕೆ ಏನೇನು ನೆಂಚ್ಕೊಂಡು ತಿನ್ಬೋದು ಅಂತ ಆಲೂಗಡ್ಡೆ ಕುರ್ಮಾಗೆ?
ಇದ್ರ ಜೊತೆಗೆ ಚಪಾತಿ, ಪೂರಿ, ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ, ಚೆನ್ನಾಗಿರುತ್ತೆ.
ಆಲ್ರೆಡಿ ನಾನು ಚಪಾತಿ ಮಾಡ್ಕೊಂಡು ಬಂದಿದ್ದೀನಿ.
ಹೌದಾ?
ಹಾಂ, ಮಾಡ್ಕೊಂಡು ಬಂದಿದ್ದೀನಿ.
ಓಕೆ, ಮನೆಯಿಂದನೇ ಮಾಡ್ಕೊಂಡು ತೊಗೊಂಡು ಬಂದಿದ್ದೀರಾ? ಹ್ಞೂ ಹ್ಞೂ.
ಸೊ ಇದು ಬೇಯಕ್ಕಿನ್ನು ಎಷ್ಟೊತ್ತು ಬೇಕಾಗ್ಬೋದು ಸಮಯ?
ಈಗ ಒಂದು 5ರಿಂದ 10 ನಿಮಿಷ ಬೇಕು.
5ರಿಂದ 10 ನಿಮಿಷನಾ? ಸೊ ಅದು ಬೆಂದ್ಕೊಂಡ್ಬಿಟ್ಟಿದೆ ಫುಲ್ಲು ಅಲ್ವಾ?
ಹಾಂ, ಬೆಂದಿದೆ.
ಆಲೂಗಡ್ಡೆ ಎಲ್ಲ ಈಗಲೇ ಅರೋಮಾ ಎಲ್ಲ ತುಂಬ ಚೆನ್ನಾಗಿದೆ, ಘಮ ತುಂಬ ಚೆನ್ನಾಗಿ ಘಮ ಬರ್ತಾ ಇದೆ ಅದರದ್ದು.
ಈಗ ಆಫ್ ಮಾಡೋಣ. ನನಗೊಂದು ಹಾಂ ಸರಿ, ಈಗ ಆಫ್ ಮಾಡ್ತೀನಿ.
ಓಕೆ,
ನನಗೆ ಈಗ ಈ ಸ್ಪೂನ್ ಬೇಡ, ನನಗೆ ಒಂದು ಬೇರೆ ಸ್ಪೂನ್ ಕೊಡಿ, ಒಂದು ಬೌಲ್ ಕೊಡಿ.
ಬೇರೆ ಸ್ಪೂನ್ ಕೊಡ್ಲಾ? ಚಿಕ್ಕದು ಕೊಡ್ಲಾ ಬೌಲು?
ಹಾಂ, ಬೌಲ್. ಇದು ಚಪಾತಿ ಜೊತೆ ರೊಟ್ಟಿ ಜೊತೆ ಅಂತ ಹೇಳಿದ್ನಲ್ಲ, ನಾನು ಚಪಾತಿ ಮಾಡ್ಕೊಂಡು ಬಂದಿದ್ದೆ.
ಚಪಾತಿ ಮಾಡ್ಕೊಂಡು ಬಂದಿದ್ದೀರಾ ಅಂತ ಹೇಳಿದ್ರಿ.
ಹಾಂ ಹಾಂ,
ಸೊ ಇದು ಚಪಾತಿ ಇಲ್ಲಿದೆ. ಸೊ ರೆಡಿ ಆಗಿದೆ ಅಲ್ವಾ?
ಈಗ ಹಾಂ ರೆಡಿಯಾಗಿದೆ. ವಿಭೂತಿ ಕೊಡಿ.
ವಿಭೂತಿ ಏನಕ್ಕೆ ಹಚ್ತಾರೆ ಅಂತ ಬಹುಶಃ ನಿಮಗೆ ಗೊತ್ತಿರುತ್ತೆ.
ಹೌದು, ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದವಾಗುತ್ತೆ ಅಂತ.
ಹೌದು, ಖಂಡಿತ
ಈಗ ಆಲೂಗೆಡ್ಡೆ ಕುರ್ಮ ಹೇಗಿದೆ ಅಂತ ನೋಡಿ, ತಿಂದು ನೋಡಿ ರುಚಿ ಹೇಳಿ.
ಖಂಡಿತ ಖಂಡಿತ. ಸೊ ತುಂಬ ಈಗಲೇ ಒಂದು ಅರೋಮಾ ತುಂಬ ಚೆನ್ನಾಗಿದೆ, ನನಗಂತೂ ಕಾಯೋಕ್ಕಾಗಲ್ಲ, ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಹೇಗಿದೆ ಅಂತ. ತುಂಬ ಚೆನ್ನಾಗಿ ಅಡುಗೆ ಮಾಡಿಕೊಟ್ಟಿದ್ದೀರಾ ನನಗೆ ಇವತ್ತೊಂದು ಆಲೂ ಕುರ್ಮಾ ಅಂತ ಒಂದು ಹೊಸ ಒಂದು ಅಡುಗೆನ ನಮ್ಗೆ ಹೇಳ್ಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮಗೆ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ವೀಕ್ಷಕರೇ, ಆಲೂ ಕುರ್ಮಾ ಹೇಗೆ ಮಾಡೋದು ಅಂತ ಒಮ್ಮೆ ನೋಡ್ಕೊಂಡು ಬಂದ್ಬಿಡೋಣ.
ಆಲೂಗಡ್ಡೆ ಕುರ್ಮ ಮಾಡಲು ಬೇಕಾಗುವ ಸಾಮಗ್ರಿಗಳು: ಆಲೂಗಡ್ಡೆ, ತುಪ್ಪ, ಕೊತ್ತಂಬರಿ ಸೊಪ್ಪು, ಉಪ್ಪು, ಅಚ್ಚ ಖಾರದ ಪುಡಿ, ತೆಂಗಿನಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಪುದೀನ ಸೊಪ್ಪು, ಟೊಮ್ಯಾಟೊ, ಹಸಿಮೆಣಸಿನಕಾಯಿ, ಧನಿಯಾ ಪುಡಿ, ಗರಂ ಮಸಾಲ ಪುಡಿ, ಈರುಳ್ಳಿ, ಕಸೂರಿ ಮೇಥಿ. ಆಲೂಗಡ್ಡೆ ಕುರ್ಮ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಪ್ಯಾನ್ಗೆ ಎಣ್ಣೆ, ತುಪ್ಪ, ಹೆಚ್ಚಿದ ಈರುಳ್ಳಿ, ಕಸೂರಿ ಮೇಥಿ, ಅಚ್ಚ ಖಾರದ ಪುಡಿ, ಉಪ್ಪು, ಅರ್ಧ ಬೇಯಿಸಿದ ಆಲೂಗಡ್ಡೆ ಹಾಕಿ ಬೇಯಿಸಿಕೊಳ್ಳಿ. ನಂತರ ಮಿಕ್ಸಿ ಜಾರಿಗೆ ಈರುಳ್ಳಿ, ಟೊಮ್ಯಾಟೊ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ತೆಂಗಿನಕಾಯಿ ತುರಿ ಹಾಕಿ ರುಬ್ಬಿಕೊಳ್ಳಿ. ಒಂದು ಪ್ಯಾನ್ಗೆ ಎಣ್ಣೆ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಧನಿಯಾ ಪುಡಿ, ಗರಂ ಮಸಾಲ ಪುಡಿ, ಟೊಮ್ಯಾಟೊ, ರುಬ್ಬಿದ ಮಿಶ್ರಣ, ನೀರು, ಫ್ರೈ ಮಾಡಿಕೊಂಡ ಆಲೂಗಡ್ಡೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಫ್ರೈ ಮಾಡಿದರೆ ರುಚಿ ರುಚಿಯಾದ ಆಲೂಗಡ್ಡೆ ಕುರ್ಮ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಆಲೂ ಕುರ್ಮಾ ಹೇಗೆ ಮಾಡೋದು ಅಂತ. ಮುಂದಿನ ಸಂಚಿಕೆಯಲ್ಲಿ ಒಂದು ಹೊಸ ಅಡುಗೆಯೊಂದಿಗೆ ತಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.